His Excellency Shri S. Abdul Nazir, Governor of Andhra Pradesh, Honorable Shri Justice M. Arvind Kumar, Judge Supreme Court of India, Shri Arjun Ram Meghwal, Honorable Minister of State Ministry of Law and Justice, and as a guest of honor, Honorable Shri Justice Vibhu Bakhru, Chief Justice High Court of Karnataka, Shri P C Mohan, Minister of Parliament, Shri K. Shashikiran Shetty, Advocate General Government of Karnataka, and a special invitee, Shri Vivek Subbareddy, President Advocate Association. So I request all the dignitaries to kindly Shrimati Shweta Ravishankar, Treasurer, Advocates Association.
ಬಾಳನು ಬೆಳಗಮ್ಮ, ನಮ್ಮ ಕೋರಿಕೆಯಾಲಿಸಮ್ಮ ತಾಯಿ ಶಾ.
ವಕೀಲ ಬಂಧುಗಳಿಗೂ ಬಂಧುಗಳಿಗೂ ಹಾಗೂ ಸದಸ್ಯರುಗಳಿಗೂ ಸ್ವಾಗತ ಬಯಸುತ್ತಾ, ನಮ್ಮ ನ್ಯಾಯಮಿತ್ರ ಸಹಕಾರಿ ಬ್ಯಾಂಕ್ ನಿಯಮಿತ ಬೆಂಗಳೂರು ಇಂದಿಗೆ ಇಪ್ಪತ್ತೈದು ವರ್ಷಗಳು ಪೂರೈಸಿದ್ದು, ಇದರ ಪ್ರಯುಕ್ತ ಬೆಳ್ಳಿ ಹಬ್ಬವನ್ನು ಆಚರಿಸುತ್ತಿದ್ದು, ಬ್ಯಾಂಕಿನ ಬೆಳ್ಳಿ ಹಬ್ಬದ ಸಂಭ್ರಮಕ್ಕೆ ಆಗಮಿಸುತ್ತಿರುವ ಆಂಧ್ರ ಪ್ರದೇಶದ ಘನವೆತ್ತ ರಾಜ್ಯಪಾಲರಾದ ಶ್ರೀ ಅಬ್ದುಲ್ ನಜೀರ್ ಇವರಿಗೆ ಬ್ಯಾಂಕಿನ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಉಪಾಧ್ಯಕ್ಷ ನಾಗಭೂಷಣ್ ಅವರು ಪುಷ್ಪಗುಚ್ಛ ನೀಡ ನೀಡಬೇಕಾಗಿ ಬ್ಯಾಂಕಿನ ಬೆಳ್ಳಿಯ ಹಬ್ಬದ ಸಂಭ್ರಮಕ್ಕೆ ಆಗಮಿಸಿರುವಂತಹ ಮುಖ್ಯ ಅತಿಥಿಗಳಾದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಶ್ರೀ ಅರವಿಂದ್ ಕುಮಾರ್ ಅವರು ಆಗಮಿಸಿದ್ದು, ಇವರಿಗೆ ಬ್ಯಾಂಕಿನ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಇವರಿಗೆ ಸೊನ್ನೇಗೌಡ ಅವರು ಪುಷ್ಪಗುಚ್ಛ ನೀಡಬೇಕಾಗಿ ಕೇಳ್ಕೊತೀನಿ. ಅದೇ ರೀತಿ ಕೇಂದ್ರ ಸರ್ಕಾರದ ರಾಜ್ಯ ಸಚಿವ, ಕೇಂದ್ರ ಸರ್ಕಾರದ ಕಾನೂನು ಮತ್ತು ನ್ಯಾಯಾಂಗ ಮಂತ್ರಿಗಳಾದ ಅರ್ಜುನ್ ರಾಮ್ ಮೇಘ್ವಾಲ್ ರವರಿಗೆ ಸಭೆಗೆ ಆಗಮಿಸಿದ್ದು, ಇವರಿಗೆ ಬ್ಯಾಂಕಿನ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಇವರಿಗೆ ಬ್ಯಾಂಕ್ ನಿರ್ದೇಶಕರಾದ ಶ್ರೀನಿವಾಸ್ ಎಸ್ ಬಿ ಅವರು ಪುಷ್ಪಗುಚ್ಛ ನೀಡಬೇಕಾಗಿ ಕೇಳ್ಕೊತೀನಿ. ಅದೇ ರೀತಿ ಕರ್ನಾಟಕ ರಾಜ್ಯ
ಬೆಳಕಿನೆಡೆಗೆ ನಮ್ಮನ್ನು ಕರೆದೊಯ್ಯುವ ಜ್ಯೋತಿಯನ್ನು ಸದಾ ಬೆಳಗುತ್ತಿರಲಿ ಎಂಬ ಸದಾಶಯದೊಂದಿಗೆ.
ಕಾಲಿರಿಸಿದಾಗ ಅದರ ಎಲ್ಲ ಬೆಳವಣಿಗೆಯನ್ನ ದಾಖಲಿಸುವ ಅಪರೂಪದ ಹೊತ್ತಿಗೆ ಇದೀಗ ಲೋಕಾರ್ಪಣೆಗೊಂಡಿದೆ. ಅದನ್ನು ಲೋಕಾರ್ಪಣೆಗೊಳಿಸಿದ ಎಲ್ಲ ಗಣ್ಯರಿಗೂ ಸಹ ನಾವು ಆಭಾರಿಯಾಗಿದ್ದೇವೆ. ಧನ್ಯವಾದಗಳು.
ಓಕೆನಾ ಮ್ಯಾಮ್? ಏನು ಇವತ್ತು ಕಾರ್ಯಕ್ರಮ ನಡೆದಿದೆ?
ಈ ಕಾರ್ಯಕ್ರಮ ಹಿರಿಯ ವಕೀಲರಾದಂಥ ಕೆ ವಿ ನರಸಿಂಹನ್ ಅವರು ನಮ್ಮ ವೃತ್ತಿಯಲ್ಲಿ, ವಕೀಲ ವೃತ್ತಿಯಲ್ಲಿ ಐವತ್ತು ವರ್ಷಗಳು ಸತತವಾಗಿ ಕಳೆದಿರುವಂಥದ್ದು. ಈ ಐವತ್ತು ವರ್ಷಗಳ ಒಂದು ಸಂಭ್ರಮಾಚರಣೆ. ಈ ಒಂದು ಕಾರ್ಯಕ್ರಮಕ್ಕೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂಥ ಅರವಿಂದ್ ಕುಮಾರ್ ಸಾಹೇಬರು ಮತ್ತು ನಮ್ಮ ರಾಷ್ಟ್ರದ ಅಟರ್ನಿ ಜನರಲ್ ಆದಂಥ ವೆಂಕಟರಮಣಿರವರು ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿರುವಂಥದ್ದು ತುಂಬ ಹೆಮ್ಮೆಯ ವಿಚಾರ. ಹಾಗೆ ನೀವೇ ನೋಡಿದ್ರಿ, ಎಲ್ಲ ನಮ್ಮ ಬೆಂಗಳೂರು ವಕೀಲರ ಸಂಘದ ಎಲ್ಲ ವಕೀಲರು ಮತ್ತು ಹಾಗೆ ಕೆ ವಿ ನರಸಿಂಹನ್ ಅವರ ಏನು ಅವರ ಗರಡಿಯಲ್ಲಿ ಪಳಗಿದ್ದಾರೆ ಅನೇಕ ವಕೀಲರು, ಅವರೆಲ್ಲರೂ ಸೇರಿ ಮಾಡಿರುವಂಥ ಈ ಒಂದು ಕಾರ್ಯಕ್ರಮ. ಹಾಗೆ ಕೆ ವಿ ನರಸಿಂಹನ್ ಅವರು ಕ್ಲೈಂಟ್ಸನ್ನು, ಕಕ್ಷಿದಾರರನ್ನು ಅನ್ನದಾತರು ಅಂತ ಹೇಳಿದರು. ಇದು ಅತ್ಯಂತ ಶ್ಲಾಘನೀಯವಾದದ್ದು. ಯಾಕೆ ಅಂತ ಹೇಳಿದರೆ, ಕ್ಲೈಂಟ್ಸೇ ವಕೀಲರಿಗೆ, ಕಕ್ಷಿದಾರರೇ ವಕೀಲರಿಗೆ ಅನ್ನವನ್ನು ನೀಡುವಂಥವರು. ಈ ಒಂದು ಸಂಭ್ರಮಾಚರಣೆ ಅವರ ವ್ಯಕ್ತಿತ್ವಕ್ಕೆ, ಅವರ ಒಂದು ಧರ್ಮನಿಷ್ಠೆಗೆ ಮತ್ತು ವೃತ್ತಿಯ ಪರವಾಗಿ ಅವ್ರಿಗಿರುವಂಥ ನ್ಯಾಯತನ ಇದೆಲ್ಲವೂ ಎತ್ತಿ ತೋರಿಸುತ್ತೆ. ಇದೇ ಈ ಒಂದು ಕಾರ್ಯಕ್ರಮದ ಹೆಗ್ಗುರುತು.
ತಮ್ಮ ಪ ತಮ್ಮ ಪರಿಚಯ ಇಲ್ಲ ma'am.
ನಾನು ಬೆಂಗಳೂರು ವಕೀಲರ ಸಂಘದ ಖಜಾಂಚಿ ಶ್ವೇತಾ ರವಿಶಂಕರ್ ಮತ್ತು ನನ್ನ ಸಹೋದರ ಆತ್ಮ ಹಿರೇಮಠ್, ಹಾಗೆ ಇನ್ನೊಬ್ಬ ಸಹೋದರ ತಮ್ಮಯ್ಯನವರಿದ್ದಾರೆ. ಇವರು ನಮ್ಮ ವಕೀಲರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರು, high court unit.
Thank you madam.
Thank you.
Narasimhan ಅವ್ರದ್ದು ಸಾರ್ಥಕ ಐವತ್ತು ವರ್ಷ ಲೀಗಲ್ ಪ್ರೊಫೆಷನಲ್ಲಿ ಮಾಡಿದ್ದಕ್ಕೆ ಎಲ್ಲರೂ ನಾವು ಜೂನಿಯರ್ಸು ಮತ್ತು ಎಲ್ಲರೂ ಸೇರಿ ಮಾಡಿರುವಂಥ ಒಂದು ಫೆಲಿಸಿಟೇಷನ್ ಇದು. ಸೊ ಅವರ ಬದುಕಿನ ಬಗ್ಗೆ ಮತ್ತು ಅವರ ಲೀಗಲ್ ಜರ್ನಿ ಬಗ್ಗೆ and how successful and how he is successful ಎರಡನ್ನೂ ಜನಗಳಿಗೆ ತಿಳಿಸ್ಕೊಳ್ಳಿ ಮತ್ತು ನಮ್ಮ ಜೂನಿಯರ್ಗೆ ಅವರು ಎಷ್ಟು ಇನ್ಸ್ಪಿರೇಷನಲ್ಲು, how he treats the junior ಅನ್ನೋದೆಲ್ಲ ಗೊತ್ತಾಗಲಿ ಅಂತಾನೆ ಈ ಫಂಕ್ಷನ್ನ ಆರ್ಗನೈಸ್ ಮಾಡಿರೋದು. And we wanted to show his ಏನ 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 caring nature towards the junior and ಏನ ಲವ್ ಟುವರ್ಡ್ಸ್ the ಲಾ, ಅದನ್ನು ವ್ಯಕ್ತಪಡಿಸೋಕ್ಕೆ ಮತ್ತು ನಾವು ಅವರಿಂದ ಏನು ಪಡ್ಕೊಂಡಿದ್ದೀವಿ ಒಂದು ಗ್ರ್ಯಾಟಿಟ್ಯೂಡ್ ಸಲ್ಸೋಕ್ಕೆ ಒಂದು ದಾರಿ. ಒಬ್ಬ ಜೂನಿಯರ್ಗಳಾಗಿ ನಾನು ಇಪ್ಪತ್ತೈದು ವರ್ಷದಿಂದ ಅವರ ಆಫೀಸಲ್ಲಿ ಜೂನಿಯರ್ ಆಗಿದ್ದಿದ್ದು. ಸೊ ನಾವು ಇವತ್ತು ಏನೇ ಇದ್ರೂ ಅವರ ಆಶೀರ್ವಾದ, ಅವ್ರು ತೋರಿಸಿದ ಮಾರ್ಗದಲ್ಲೇ ಇದ್ದೀವಿ. ಅದನ್ನು ನಾವು ವ್ಯಕ್ತಪಡಿಸೋಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಹಾಗಾಗಿ ನಾವೆಲ್ಲರೂ ಸೇರಿ ಒಂದು ಇದನ್ನು ಫೆಲಿಸಿಟೇಷನ್ ಸೆರೆಮನಿ ಮಾಡಿಕೊಂಡು ಹಮ್ಮಿಕೊಂಡಿರೋದು. ಸೊ ಇದು ನಮ್ಮ ಗುರು ಕಾಣಿಕೆ ಅಂತಲಾರು ಅಥವಾ ಗುರುಗಳಿಗೆ ಒಂದು ವಂದನೆ ಥರನಾರು ಪರಿಗಣಿಸ್ಬೋದು.
Thank you. ತಮ್ಮ ಪರಿಚಯ ಹೇಳಿ ಸರ್.
ಏ ನಾನು ಶ್ರೀನಿವಾಸ್ ಅಂತ, ವಿ ಏನೋ ವಿ ಶ್ರೀನಿವಾಸ್. ನಾನು ಅಡ್ವೊಕೇಟೆ. ಇಪ್ಪತ್ತೈದು ವರ್ಷದ ಟೂ ತೌಸಂಡ್ ಬ್ಯಾಚ್, ಟೂ ತೌಸಂಡಲ್ಲಿ ಅವ್ರ ಆಫೀಸಲ್ಲಿ ಇದ್ದಿದ್ದು.
ಇವತ್ತು ನಮ್ಮ ತಂದೆಯವರು ವೃತ್ತಿ ಜೀವನದಲ್ಲಿ ಐವತ್ತು ವರ್ಷ ಪೂರೈಸಿತು. ಹೀಗಾಗಿ ಇವತ್ತು ಅಭಿನಂದನಾ ಸಮಾರಂಭವನ್ನು ಅವರ ಸಹೋದ್ಯೋಗಿಗಳೆಲ್ಲರೂ ಸೇರಿಕೊಂಡು ಈಗ ನೆರವೇರಿಸಿದ್ರು ಸರ್.
ಅವ್ರ ಮಗನಾಗಿ ತಮ್ಮ.